ಶೂ ಎಸ್ದಂಥ ಕೆಲಸ ಏನು ಮಾಡ್ತಾನವ ಕಿಡಿಗೇಡಿ, ಅವ್ರ ಬೂಟಿನ ಸಾಮಾನಿಲ್ಲ ಅವ ನಾಲಾಯಕು ನಾಲಾಯಕ್ ಅಂತೇಳಿ ಹೇಳ್ಬೇಕಾಗಿರ್ತದ.
ಈ ದೇಶದಲ್ಲಿ ನ್ಯಾಯ ಕೊಡ್ತಕ್ಕಂಥ ಜಸ್ಟಿಸ್ ಮೇಲೆ ಅವರಿಗೇನು ಸೆಕ್ಯೂರ್ ಇಲ್ಲ, ಅವರಿಗೆ ಒಂದು ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಅಂಥವ್ರಿಗೆ ಬಿಟ್ಟು ಕೊಟ್ಟರೆ ಇಂಥ ಬೇರೆ ಬೇರೆ ಸಾಮಾನ್ಯ ಜನರು ಏನು ಗೌರವ ಕೊಡ್ತಾರೆ ಕಾನೂನಕ್ಕೆ?
ಆ ವ್ಯಕ್ತಿ ಯಾರ ಮೇಲೆ ಹೊಡೆದ್ರಂತ ಮುಖ್ಯ ಇಲ್ಲ, ಯಾವ ಜಾತಿದವ್ರ ಮೇಲೆ ಹೊಡೆದ್ರಂಬ ಮುಖ್ಯ ಇಲ್ಲ. ಆ ಹುದ್ದೆ ಯಾವುದಂದ್ರೆ ಅದು ಯಾವುದೇ ಜಾತಿಗೆ ಅಂಟ್ಕೊಂತ ಹುದ್ದೆ ಅಲ್ಲ, ಅದು ಬಹಳ ದೊಡ್ಡ ಸಂವಿಧಾನಬದ್ಧ ಹುದ್ದೆ.
ಕೇಂದ್ರ ಸರ್ಕಾರ ಕೂಡಲೇ ಅವನ ಮೇಲೆ ಮತ್ತೊಂದು ಸಲ ಅವನಿಗೆ FIR ಮಾಡಿ ಅವ್ನಿಗೆ ಗಡೀಪಾರು ಮಾಡಿ ನ್ಯಾಯ ಕೊಡಿಸ್ಬೇಕು.
ನಮ್ಮ ಕಾಲಾಗ ಬೂಟ್ಗಳು ಚಪ್ಪಲಿಗಳು ಭಾಳ ನಿಬ್ಬುರವ. ನಾವು ಯಾವಾಗ ಭೀ ಇವ್ರು ತಲೆ ಮೇಲೆ ಬೂಟ್ ಹೊಡ್ಲಾಕ ನಾವು ರೆಡಿ ಇದ್ದೇವು.
ಗವಾಯಿ ಸಾಹೇಬ್ರ ಮೇಲೆ ಹಲ್ಲೆ ಅಂದರೆ ಅದು ಭಾರತ ಸಂವಿಧಾನದ ಮೇಲೇ ಹಲ್ಲೆ ಅಂತ ನಾವು ಭಾವಿಸ್ಬೇಕಾಗ್ತದೆ.
ಯಾರಿಗೆ ನಾವು ಸೆಕ್ಯುಲರ್ ಅನ್ಬೇಕು, ಯಾರಿಗೆ ನಾವು ಕೋಮುವಾದಿ ಅನ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಏನು ಭಾರತ ದೇಶದಲ್ಲಿ ಒಂದು ಅನ್ಯಾಯ ಆದಾಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯ ಕೇಳೋಕ್ಕೆ ಮೊರೆ ಹೋದಾಗ ಇಡೀ ಭಾರತ ದೇಶದ ನ್ಯಾಯ ಕೊಡ್ತಕ್ಕಂಥ ನ್ಯಾಯಾಧೀಶರ ಮೇಲೆ ಅಲ್ಲಿರ್ತಕ್ಕಂಥ ವಕೀಲರು ಒಂದು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾನೂನು ಗೌರವಿಸೋಂಥ ವ್ಯಕ್ತಿನೇ ಇವತ್ತು ಅವ್ರ ಮೇಲೆ ಶೂ ಎಸೆಯಂಥ ಕೆಲಸ ಮಾಡಿದ್ದಾನೆ. ಅದು ಖಂಡನೀಯ ವಿಷಯ. ಅದಕ್ಕೆ ಸಮಸ್ತ ನಮ್ಮ ದಲಿತ ಪರ ಸಂಘಟನೆಗಳು ಖಂಡಿಸುತ್ತೇವೆ. ಆ ವಿಷಯದ ಕುರಿತು ನಿನ್ನೆ ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ರಾಕೇಶ್ ಅವರಿಗೆ ಒಂದು ಪುತ್ಳಿ ದಹನ ಮಾಡಿದೆವು. ಇನ್ಮೇಲೆ ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅವನ ಮೇಲೆ ಕೂಡಲೇ ಒಂದು ದೇಶ ದ್ರೋಹಿ ಕೇಸ್ ಹಾಕಿ ಒಂದು ಗಡೀಪಾರು ಮಾಡಬೇಕು. ಯಾಕಂದರೆ ಈ ದೇಶದಲ್ಲಿ ನ್ಯಾಯ ಕೊಡ್ತಕ್ಕಂಥ ಜಸ್ಟಿಸ್ ಮೇಲೆ ಅವ್ರಿಗೇನು ಸೆಕ್ಯೂರ್ ಇಲ್ಲ, ಅವರಿಗೆ ಒಂದು ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಅಂಥವ್ರಿಗೆ ಬಿಟ್ಟು ಕೊಟ್ಟರೆ ಇಂಥ ಬೇರೆ ಬೇರೆ ಸಾಮಾನ್ಯ ಜನರು ಏನು ಗೌರವ ಕೊಡ್ತಾರೆ ಕಾನೂನಕ್ಕೆ? ಸಾಮಾನ್ಯ ಜನರಿಗೆ ಕಾನೂನು ಅಂದರೆ ಭಯ ಗೊತ್ತಾಗಲ್ಲ. ಈ ಕರಿಕೋಟ್ ಹಾಕೊಂಡು ಈ ಕಾನೂನಿನಲ್ಲಿ ನ್ಯಾಯ ಒದಗಿಸ್ಕೊಡೋಂಥ ವ್ಯಕ್ತಿನೇ ನ್ಯಾಯಾಧೀಶರ ಮೇಲೆ ಹಲ್ಲೆ ಮಾಡ್ತಾನೆ ಅಂತಂದರೆ ಇದು ಎಷ್ಟು ಮಟ್ಟಿಗೆ ಕರೆಕ್ಟು? ಅಲ್ಲಿರ್ತಕ್ಕಂಥ BJP ಸರ್ಕಾರ, ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಕೂಡಲೇ ಅವನ ಮೇಲೆ ಮತ್ತೊಂದು ಸಲ ಅವನಿಗೆ FIR ಮಾಡಿ ಅವ್ನಿಗೆ ಗಡೀಪಾರು ಮಾಡಿ ನ್ಯಾಯ ಕೊಡಿಸ್ಬೇಕು. ಇಲ್ಲಾಂದರೆ ಬರ್ತಕ್ಕಂಥ ದಿನಮಾನದಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ದಲಿತರ ಮೇಲೆ ಆಯ್ತಕ್ಕಂಥ ಏನು ಆಫೀಸರ್ಸ್ ಆಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಮತ್ತೊಬ್ಬ ಮತ್ತೊಬ್ಬ ವ್ಯಕ್ತಿ ಮೇಲೆ ಅನ್ಯಾಯದ ತೀವ್ರ ಖಂಡಿಸಿ ಬೃಹತ್ ಮಟ್ಟಿನಲ್ಲಿ ನಾವು ಪ್ರತಿಭಟನೆಗಳ ಸದಸ್ಯರಿದ್ದೇವೆ ಅಂತೇಳಿ ನಾ ಎರಡು ಮಾತು ಹೇಳಿ ನಾನು ವ್ಯಕ್ತಪಡಿಸ್ತೀನಿ. ನನ್ನ ಹೆಸರು ಅಭಿ ಕಾಳೆ ಅಂತ, ಡಾಕ್ಟರ್ ಬಾಬು ಜಗಜೀವನ್ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ.
ಸುಪ್ರೀಂ ಕೋರ್ಟ್ ಜಡ್ಜ್ ಆದಂಥ ಗವಾಯಿ ಸರ್ ಅವ್ರ ಮೇಲೆ ಏನು ಶೂ ಎಸ್ದಂಥ ಕೆಲಸ ಏನು ಮಾಡ್ತಾನವ ಕಿಡಿಗೇಡಿ, ಅವ್ರ ಬೂಟಿನ ಸಾಮಾನಿಲ್ಲ ಅವ ನಾಲಾಯಕು ನಾಲಾಯಕ್ ಅಂತೇಳಿ ಹೇಳ್ಬೇಕಾಗಿರ್ತದ. ಯಾಕಂತ ಹೇಳಿದ್ರ ಅಂಥ ಉನ್ನತ ದೊಡ್ಡ ಸ್ಥಾನದಲ್ಲಿ ಕುಂತಿರ್ತಂಥ ಜಡ್ಜ್ ಸಾಹೇಬ್ರ ಮೇಲೆ ಏನು ಶೂಸ್ ಎಸ್ತಾನವ ಅವ ನಾಲಾಯಕನ. ಯಾಕಂತ ಹೇಳಿದ್ರ ಮುಖ್ಯವಾಗಿ ಅವ್ರ ಜಡ್ಜ್ ಸಾಹೇಬ್ರು ಏನಾರ ಅಂದ್ರೆ ದಲಿತರಾಗ ಇದ್ದ ಕಾರಣ ಇಂಥ ಘಟನೆಗಳಾಗ್ಲತ್ತವ. ಅದಕ್ಕೆ ಕೇಂದ್ರ ಸರ್ಕಾರನೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೇನೋ ಅರೆಸ್ಟ್ ಮಾಡಿ ಮತ್ತೆ ಆಗಿಂದಾಗೆ ಬಿಟ್ಕೊಡ್ತಾರ. ಮತ್ತೆ ಇವತ್ತೇನೋ ಸ್ಟೇಟ್ಮೆಂಟ್ ಕೊಡ್ತಾನವ, ಹುಚ್ಚುಚ್ಚಾಗಿ ಮಾತಾಡ್ತಾನವ. ನಿಮ್ಗೆ ಈ ದೇಶದಿಂದ ಗಡಿಪಾರ ಆಗಬೇಕು. ನಿನ್ನೆ ವಿವಿಧ ದಲಿತ ಪರ ಕೆಲ ಸಂಘಟನೆಗಳಿಂದ ಹೋರಾಟ ಮಾಡಿದೆವು. ಇನ್ನೂ ಬರೋ ಮುಂದೆ ದಿನ ಅವನಿಗೇನು ದೇಶದಿಂದ ಗಡಿಪಾರು ಮಾಡಲಿಲ್ಲ ಅಂದ್ರೆ ಈ Bidar ಬಂದ್ ಮಾಡಿ ಉಗ್ರವಾದ ಹೋರಾಟ ಮಾಡ್ಬೇಕಾಯ್ತದ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಸಾಯಿ ಸಿಂಧೆ, ಕನ್ನಡ ಪರ ಹೋರಾಟಗಾರ.
ದಿಲ್ಲಿ ಸರ್ಕಾರ ಇವತ್ತು ಏನು ಅಲ್ಲಿನ BJP ಏನು ಡಬಲ್ ಇಂಜನ್ ಸರ್ಕಾರ ಇದೆ, ಆ ಸರ್ಕಾರ ಇವತ್ತು ಅವರಿಗೆ ಯಾವುದೋ ಒಂದು ಕ್ರಮ ತಗೊಂಬರದೆ ಫ್ರೀಯಾಗಿ ಬಿಟ್ಟಿದ್ದಾರೆ. ಇದು ಭಾಳ ಖಂಡನೀಯ ಕೆಲಸ. ಇವತ್ತು ದೇಶದಲ್ಲಿ ಒಂದಿಲ್ಲ ಒಂದು ಶೋಷಿತ ವರ್ಗ ಮೇಲೆ ಹಲ್ಲೆ ನಡೆಯೋದು, ಶೋಷಣೆ ನಡೆಯೋದು ದಿನನಿತ್ಯ ನಡೆದಂಥ ಕೆಲಸಗಳು. ಆದರೆ ಇವತ್ತು ನಮಗೆ ಈ ದೇಶಕ್ಕೆ ಎಲ್ಲರಿಗೂ ನ್ಯಾಯ ಕೊಡುವಂಥ ಒಂದು Supreme Court, ಆ Supreme Court ಮೇಲೆ ಇವತ್ತೆಂಥ ಹಲ್ಲೆ ನಡೆದರೂ ಕೂಡ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು, ರಾಜಕೀಯ ಪಕ್ಷಗಳಾಗ್ಬೋದು, ಗಂಭೀರತೆಯನ್ನು ಪರಿಗಣಿಸ್ತಾ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಏನು ಒಂದು ಹೋರಾಟ ಮಾಡಿದ್ರೆ ಈ ಹೋರಾಟ ಇನ್ನೂ ಚುರುಕಾಗಿ ಮತ್ತೆ ಒಂದು 2 ದಿವಸದಾಗ ಮತ್ತೆ ನಾವು ಮಾಡೋರಿದ್ದೆವು. ಅದಕ್ಕಾಗಿ ಮನೆ ಏನು ನಮ್ಗೆ ಇವತ್ತು ಬಂದಂಥ ಎಲ್ಲ ನಮ್ಮ ಸಂಗಾತಿಗಳು ಸ್ವಲ್ಪ ಸಮಯದಲ್ಲಿ ಸುಮಾರು ನೂರಾರು ಜನ ಇವತ್ತು ಸೇರಿ ಒಂದು ಪ್ರತಿಭಟನೆ ಮಾಡಿ ಇವತ್ತು ರಾಕೇಶ್ ಅವರ ಒಂದು ಫೋಟೋವನ್ನು ದಹನ ಮಾಡಿದೆವು ಇವತ್ತು.
ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ BR Gavai ಸಾಹೇಬ್ರ ಮೇಲೆ ಒಬ್ಬ ನಾಲಾಯಕ ದೇಶದ್ರೋಹಿ ಲೋಫರ್ ಒಬ್ಬ ವಕೀಲ ಕಿಶೋರ್ ಅನ್ನುವಂಥವ ಏನು ಅವ್ರ ಮೇಲೆ ಶೂ ಎಸೆಯುವಂಥ ಪ್ರಯತ್ನ ಮಾಡಿದನ. ಇದು ಗವಾಯಿ ಸಾಹೇಬ್ರಿಗೆ ಅವಮಾನ ಮಾಡ್ದಂಗೆ ಅಲ್ಲ. ಈ ದೇಶದ ಸಂವಿಧಾನ, ಪ್ರಜಾಪ್ರಭುತ್ವ, ಈ ದೇಶದ ಸೈನಿಕರಿಗೆ, ಈ ದೇಶದ ಪ್ರತಿಯೊಂದು ಸಂವಿಧಾನಬದ್ಧ ಹುದ್ದೆಗಳಿಗೆ ಅವಮಾನ ಮಾಡ್ದಂಗೆ. ಒಂದು ವೇಳೆ ಈ ಟೈಮಿಗೆ ನೀವು ಅವನಿಗೆ ಮಾಫ್ ಮಾಡಿದ್ರಂದ್ರೆ Supreme Court ಜಡ್ಜವ್ರು ಎಲ್ಲಕ್ಕಿಂತ ದೊಡ್ಡವರು, ಅವ್ರಿಗೆ ನೀವು ಸುಮ್ಮನೆ ಕುಂತ್ರೆ ನಾಳೆಗೆ ಅವ್ರು ಹೈಕೋರ್ಟ್ ಜಡ್ಜಿಗೆ ಭೀ ಹೊಡಿಬಾರ್ದು. ಅವ್ರ ಮನಸ್ಥಿತಿ ಇದ್ದವ್ರು ಹೈಕೋರ್ಟ್ ಜಡ್ಜಿಗೆ ಭೀ ಹೊಡೆಯೋ ಪ್ರಯತ್ನ ಮಾಡ್ತಾರೆ, ಡಿಸ್ಟ್ರಿಕ್ಟ್ ಜಡ್ಜ್ಗಳಿಗೆ ಭೀ ಹೊಡೆಯೋ ಪ್ರಯತ್ನ ಮಾಡ್ತಾರೆ, SP DCಗಳಿಗೆ ಹೊಡೆಯೋ ಪ್ರಯತ್ನ ಮಾಡ್ತಾರೆ. ಆ ವ್ಯಕ್ತಿ ಯಾರ ಮೇಲೆ ಹೊಡೆದ್ರಂತ ಮುಖ್ಯ ಇಲ್ಲ, ಯಾವ ಜಾತಿದವ್ರ ಮೇಲೆ ಹೊಡೆದ್ರಂಬ ಮುಖ್ಯ ಇಲ್ಲ. ಆ ಹುದ್ದೆ ಯಾವುದಂದ್ರೆ ಅದು ಯಾವುದೇ ಜಾತಿಗೆ ಅಂಟ್ಕೊಂತ ಹುದ್ದೆ ಅಲ್ಲ, ಅದು ಬಹಳ ದೊಡ್ಡ ಸಂವಿಧಾನಬದ್ಧ ಹುದ್ದೆ. ಈ ದೇಶದ ಸೈನಿಕರಿಗಾಗಲಿ, ಈ ದೇಶದ ಸಂವಿಧಾನಕ್ಕಾಗಲಿ, ಈ ದೇಶದ ಮಹಿಳೆಯರಿಗಾಗಲಿ, ಈ ದೇಶದ Supreme Court ಜಡ್ಜ್ ಆಗಿರ್ಬೋದು, ಪ್ರಧಾನಮಂತ್ರಿ ಹುದ್ದೆ, ಗವರ್ನರ್ ಹುದ್ದೆ, ಯಾವುದೇ ಮುಖ್ಯಮಂತ್ರಿ ಹುದ್ದೆ, ಇದು ಯಾವುದೇ ಒಂದು ಜಾತಿ ಸೀಮಿತರಲ್ಲ. ಅಂಥವ್ರ ಮೇಲೆ ಯಾರೇ ಮಾಡಿದ್ರ ಅವನಿಗೆ ನೀವು ಬಿಡುಗಡೆ ಮಾಡುವಂಥ ಪ್ರಯತ್ನ ಮಾಡಬಾರ್ದು. ಈ ಕೂಡಲೇ ಕೇಂದ್ರ ಸರ್ಕಾರ ಕಠಿಣ ಕಠಿಣವಾದಂಥ ಕಾನೂನನ್ನು ರೂಪಿಸಿ ಒಂದು ಯಾವುದೇ ಹೆಣ್ಮಗಳ ಮೇಲೆ ಅನ್ಯಾಯ ಆಗಿದಾಗ ನಾವು ಅವ್ರಿಗೆ ಆಗಿಂದಾಗೆ ಜೀವಾವಧಿ ಶಿಕ್ಷೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಅವ್ರಿಗೆ ಗಲ್ಲಿಗೆ ಹಾಕಂತ ಪ್ರಯತ್ನ ಮಾಡ್ತೀವಿ. ಇದು ಅದು ಎಲ್ಲಕ್ಕಿಂತ ದೊಡ್ಡ ಅಪರಾಧ ಇದು. ಇವ್ರಿಗೆ ಕೂಡಲೇ ಗಲ್ಲಿಗೆ ಶಿಕ್ಷೆ ಆದರೂ ಕೊಡಬೇಕು, ಇದ್ರ ಅವರಿಗೆ ದೇಶದ್ರೋಹದ ಅಡಿಯನ್ನು ಅವರಿಗೆ ಕೇಸ್ ಪ್ರಕರಣ ದಾಖಲಿಸಿ ಅವ್ರಿಗೆ ಗಡಿಪಾರು ಮಾಡಬೇಕು. ಅವ್ರಿಗೆ ಮತ್ತೆ ಈ ದೇಶದಲ್ಲಿ ಅವ್ರಿಗೆ ಬರುವಂಗೆ ಅವಕಾಶ ಮಾಡಿಕೊಡ್ಬಾರ್ದು.
ಏನಾದರೂ ನೀವು ಇವಾಗ ಅವಕಾಶ ಕೊಟ್ರಂದ್ರೆ ಮುಂದೆ ಇದು ಕಾಮನ್ ಆಗ್ತದ. ನಮ್ಮ ಕಾಲಾಗ ಬೂಟ್ಗಳು ಚಪ್ಪಲಿಗಳು ಭಾಳ ನಿಬ್ಬುರವ. ನಾವು ಯಾವಾಗ ಭೀ ಇವ್ರು ತಲೆ ಮೇಲೆ ಬೂಟ್ ಹೊಡ್ಲಕ್ಕ ನಾವು ರೆಡಿ ಇರ್ತೇವೆ. ನಾವು ಸಂವಿಧಾನ ವಿರೋಧಿ ಯಾವನೇ ಇರ್ಲಾಕ, ಮಹಿಳಾ ವಿರೋಧಿ ಯಾವನೇ ಇರ್ಲಾಕ, ದೇಶ ಕಾಯುವಂಥ ಸೈನಿಕರ ವಿರೋಧಿ ಯಾವನೇ ಇರ್ಲಾಕ, ಅವನ ತಲೆ ಮೇಲೆ ಬೂಟ್ ಆಡ್ಸ್ಲಾಕ ನಾವು ರೆಡಿ ಇರ್ತೇವೆ. ಯಾವತ್ತೂ ನಾವು ಅಂಜೋರಿಲ್ಲ. ನನ್ನ ಹೆಸರು ಮಹೇಶ್ ಗೋರ್ನಾಳ್ಕರ್, RP Ambedkar ಪಕ್ಷದ ರಾಜ್ಯಾಧ್ಯಕ್ಷ, ಕರ್ನಾಟಕ.
ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ BR Gavai ಸಾಹೇಬರ ಮೇಲೆ ಒಬ್ಬ ಏನು ವಕೀಲ ಹಲ್ಲೆ ಮಾಡಿದ್ದಾನೆ. ಇದು ನಾವು ಇಡೀ ದೇಶಾದ್ಯಂತ ತೀವ್ರವಾಗಿ ಖಂಡಿಸ್ತೇವೆ. ಅದೇ ರೀತಿ ಇದು ಒಂದು ಅವರ ಮಾನಸಿಕ ಒಂದು ಸ್ಥಿತಿ ಅಂತ ಗೊತ್ತಾಗ್ತದೆ. ಒಬ್ಬ ಕೆಳವರ್ಗದ ವ್ಯಕ್ತಿ ಉಚ್ಚ ಸ್ಥಾನದಲ್ಲಿ ಹೋದರೂ ಕೂಡ ಇವತ್ತು ನಮ್ಮ ಭಾರತ ದೇಶದಲ್ಲಿ ಜಾತಿ ಅನ್ನೋ ವ್ಯವಸ್ಥೆ ಮುಂದುವರಿತಾ ಇದೆ. ಇದು ಭಾಳ ನೋವಿನ ಸಂಗತಿ. ಅದು ನಮ್ಮ ಗವಾಯಿ ಸಾಹೇಬ್ರ ಮೇಲೆ ಹಲ್ಲೆ ಅಂದರೆ ಅದು ಭಾರತ ಸಂವಿಧಾನದ ಮೇಲೇ ಹಲ್ಲೆ ಅಂತ ನಾವು ಭಾವಿಸ್ಬೇಕಾಗ್ತದೆ. ಹಾಗಾಗಿ ಈ ಕೋಮುವಾದಿ ಶಕ್ತಿಗಳು ಎಲ್ಲಿವರೆಗೆ ಈ ದೇಶವನ್ನು ಆಳ್ತವೋ ಅಲ್ಲಿವರೆಗೆ ನಮ್ಮ ಶೋಷಿತ ಸಮುದಾಯದ ಮೇಲೆ ಇಂಥ ಒಂದು ಹಲ್ಲೆ ನಡೀತದೆ ಅನ್ನೋದು ಅನೇಕ ಸಂದರ್ಭಗಳಲ್ಲಿ ನಮ್ಮ ಇತಿಹಾಸ ತಜ್ಞರು ಕೂಡ ಹೇಳಿದಂಥ ಸಾಕ್ಷಿಗಳಿವೆ. ಹಾಗಾಗಿ ಆ ಯಾರು ಒಬ್ಬ ವಕೀಲ ಹಲ್ಲೆ ಮಾಡಿದ್ದಾನೆ, ಅವನ ಮೇಲೆ ಒಂದು ದೇಶದ್ರೋಹ ಕೇಸನ್ನು ಫೈಲ್ ಮಾಡಬೇಕು ಮತ್ತು ಅವನ ಮೇಲೆ ಒಂದು ಜಾತಿ ನಿಂದನೆ ಕೇಸ್ ಕೂಡ ಫೈಲ್ ಮಾಡಬೇಕು. ಅವನಿಗೆ ನಮ್ಮ ದೇಶದಿಂದ ಗಡೀಪಾರು ಮಾಡಬೇಕು. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕಾರ್ಯದರ್ಶಿ. ನನ್ನ ಹೆಸರು MS Manohar.
ಸ್ವತಂತ್ರ ಭಾರತದ 75 ವರ್ಷಗಳಾದರೂ ಕೂಡ ಒಬ್ಬ ದಲಿತ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಗವಾಯಿ ಸರ್ ಅವ್ರ ಮೇಲೆ ಏನು ಇವತ್ತು ದಾಳಿಯಾಗಿದೆ. ಆ ದಾಳಿಯನ್ನು ತೀವ್ರವಾಗಿ ಇವತ್ತು ನಾವು ಸಮುದಾಯದ ಪರವಾಗಿ ಮತ್ತು ದೇಶದ ಅತ್ಯುನ್ನತ ಹುದ್ದೆ ಆಗಿರೋದ್ರಿಂದ ಆ ಹುದ್ದೆಗೆ ಗೌರವವನ್ನಿಟ್ಟು ನಾವೆಲ್ಲರೂ ಅವರ ಜೊತೆ ನಿಂತ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಆ ದಾಳಿಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಸ್ವತಂತ್ರ ಭಾರತದಲ್ಲಿ ಮತ್ತು ಸಂವಿಧಾನ ಜಾರಿಯಾಗಿ ಸಮಾನತೆ ಬರ್ಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬರ ಕನಸಾಗಿತ್ತು. ಆ ಕನಸಿನ ಒಂದು ಹಂತ ಅಂತ ಹೇಳ್ಬೋದು. ಇವತ್ತು ಒಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಹುದ್ದೆ ದೇಶದ ಒಂದು ಅತ್ಯುನ್ನತ ಹುದ್ದೆ. ಆ ಹುದ್ದೆಗೆ ಮನುವಾದಿ ಶಕ್ತಿಗಳು, ಕುತಂತ್ರಿವಾದಿಗಳು ಮತ್ತೇನು ಅವರು RSSನ 100 ವರ್ಷದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೂಡ ನೀಡಿದರು. ಎಲ್ಲ ಹೇಳಿಕೆಗಳು ಅವರು ತೀವ್ರವಾಗಿ ಅವರಿಗೆ ಉದ್ರಿಕ್ತವಾಗಿ ಮಾಡಿ ಅವರ ಮೇಲೆ ಹಲ್ಲೆ ಮಾಡ್ತಿರ್ತಕ್ಕಂಥ ಒಂದು ಈ ರಾಕೇಶ್ ಅಂತಕ್ಕಂಥ ವ್ಯಕ್ತಿ ಈ ದೇಶದ್ರೋಹದ ಕೆಲಸವನ್ನು ಮಾಡಿದ್ದಾರೆ. ದೇಶದ ಅತ್ಯುನ್ನತ ಹುದ್ದೆಗೆ ಅವರು ಧಕ್ಕೆ ಮಾಡಿರ್ತಕ್ಕಂಥದ್ದು ದೇಶದ್ರೋಹ ಕೆಲಸವಾಗಿರೋದ್ರಿಂದ ಅವರ ವಿರುದ್ಧ ದೇಶದ್ರೋಹ ಪ್ರಕರಣವನ್ನು ದಾಖಲಿಸಿ ಇಂತಹ ಮನಸ್ಥಿತಿಗಳು ಈ ನಮ್ಮ ಸಮಾನತವಾದ ದೇಶದಲ್ಲಿ ಮತ್ತು ಜಾತ್ಯತೀತ ದೇಶದಲ್ಲಿ ಅವರಿಗೆಲ್ಲ ಅವಕಾಶ ಕೊಡಬಾರ್ದು. ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಅವರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸಿ ಅವರಿಗೆ ದೇಶದಿಂದ ಗಡಿಪಾರು ಮಾಡಿ ದೇಶದಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ಬರದಂತೆ ಎಲ್ಲರೂ ಒಟ್ಟಾಗಿ ನಿಂತು ಇದಕ್ಕೆ ಮತ್ತು ಗವಾಯಿ ಸರ್ ಅವರ ಬೆಂಬಲಕ್ಕೆ ನಾವೆಲ್ಲ ನಿಲ್ಲಬೇಕು. ಇದು ದೇಶ ಇಂದು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಸಂದೀಪ್ ಕಾಂಟೆ, ಜಿಲ್ಲಾ ಸಂಚಾಲಕರು, ದಲಿತ ವಿದ್ಯಾರ್ಥಿ ಪರಿಷತ್, Bidar.
ಈ ಒಬ್ಬ ಜಡ್ಜ್ ಮೇಲೆ ಆದಂಥ ಘಟನೆಗೆ ಯಾರೂ ಪ್ರತಿಕ್ರಿಯೆ ಕೂಡ ಗೊತ್ತು ಕೊಡ್ತಾ ಇಲ್ಲ. ಒಬ್ಬ ದಲಿತ ಮೂಲ ನಿವಾಸಿ ಒಂದು ಶೋಷಿತ ಸಮಾಜ ನ್ಯಾಯಾಧೀಶರ ಜಡ್ಜ್ ಆಗಿನ ಕಾರಣಕ್ಕೆ ಅಂತೂ ನಾವು ತಿಳ್ಕೊತೀವಿ. ಈ ಮನುವಾದಿ ವ್ಯವಸ್ಥೆ ಇನ್ನೂ ಕೂಡ ಜೀವಂತವಾಗಿದೆ ಅನ್ನುವಂಥ, ಎಷ್ಟೇ ನಾವು ವಿದ್ಯಾವಂತರಾದರೂ ಬುದ್ಧಿವಂತರಾದರೂ ಕೂಡ ಆ ಮನುವಾದಿ ವ್ಯವಸ್ಥೆಯಲ್ಲಿ ನಾವು ಅಡಗಿಕೊಂಡಿದ್ದೇವೆ ಅಂತಕ್ಕಂಥ ಭಾವನೆ ಇವತ್ತಿಗೂ ನಮ್ಗೆ ಕಾಡ್ತಾ ಇದೆ. ಯಾರಿಗೆ ನಾವು ಸೆಕ್ಯುಲರ್ ಅನ್ಬೇಕು, ಯಾರಿಗೆ ನಾವು ಕೋಮುವಾದಿ ಅನ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಸಂಕಟದಲ್ಲಿ ನಾವು ಇವತ್ತು ಶೋಷಿತ ಸಮಾಜ ಇದೆ. ಇವತ್ತು ಜಡ್ಜ್ ಅವ್ರ ಮೇಲೆ ಆದಂಥ ಹಲ್ಲೆಗೆ ನಾವು ಖಂಡಿಸ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಜಾತಿ ಧರ್ಮದವರು, ಎಲ್ಲ ಜಾತಿ ಬಡವರು, ಎಲ್ಲ ಸಮಾಜದ ರಾಜಕೀಯ ಮುಖಂಡರು ಕೂಡ ಈ ಕೃತ್ಯಕ್ಕೆ ಖಂಡಿಸಬೇಕು.